Hi friends, ಈ ವಿಡಿಯೋದಲ್ಲಿ karnataka ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ನಿನ್ನೆ ಗೋಧಿ ರೇಟು ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ಬಹಳಷ್ಟು ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕಲಬುರಗಿ ಮಾರುಕಟ್ಟೆಯಲ್ಲಿ ಬನ್ನಿ ವೆರೈಟಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4000ರಿಂದ ಹೆಚ್ಚಿನ ಬೆಲೆ 5200, ಮೀಡಿಯಂ ಕ್ವಾಲಿಟಿ 4650. ಕಲಬುರಗಿ ಮಾರ್ಕೆಟಲ್ಲಿ ಶರಾಬತಿ ವೆರೈಟಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2100, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 2850. ಗದಗ ಮಾರುಕಟ್ಟೆಯಲ್ಲಿ ಬಿಳಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 1644ರಿಂದ ಹೆಚ್ಚಿನ ಬೆಲೆ 5009, ಮಧ್ಯಸ್ಥ ಬೆಲೆ 3546. ದಾವಣಗೆರೆ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ಕ್ವಿಂಟಲಿಗೆ ಕಡಿಮೆ, ಹೆಚ್ಚಿನ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2200. ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 3600ರಿಂದ ಹೆಚ್ಚಿನ ಬೆಲೆ 4200, ಮಧ್ಯಸ್ಥ ಬೆಲೆ 3900. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5011ರಿಂದ ಹೆಚ್ಚಿನ ಬೆಲೆ 5650, ಮಧ್ಯಸ್ಥ ಬೆಲೆ 5200. ಮೆಕ್ಸಿಕನ್ ಗೋಧಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2481ರಿಂದ ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2530. ಬೀದರ್ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 2900ರಿಂದ ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3100. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಬಿಳಿ ಗೋಧಿ 1829 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2719, ಮಧ್ಯಸ್ಥ ಬೆಲೆ 2202. ವಿಜಯಪುರ ಮಾರುಕಟ್ಟೆಯಲ್ಲಿ ಗಿರಣಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 8000ರಿಂದ ಹೆಚ್ಚಿನ ಬೆಲೆ 8200, ಮಧ್ಯಸ್ಥ ಬೆಲೆ 8100. ವಿಜಯಪುರ ಮಾರ್ಕೆಟಲ್ಲಿ ಸೋನಾ ಗೋಧಿ ವೆರೈಟಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 3500ರಿಂದ ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 3750. ಶಿವಮೊಗ್ಗ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 3700ರಿಂದ ಹೆಚ್ಚಿನ ಬೆಲೆ 4200, ಮೀಡಿಯಂ ಕ್ವಾಲಿಟಿ 3950. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಗೋಧಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2609ರಿಂದ ಹೆಚ್ಚಿನ ಬೆಲೆ 4289 ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ 3729. ಇನ್ನು ಓವರಾಲ್ ಆಗಿ ಇಂದಿನ ಗೋಧಿ ಬೆಲೆಗಳನ್ನು ನಾವು ರೇಟು ಗರಿಷ್ಠ ಬೆಲೆಯನ್ನು ನೋಡಿದರೆ 8200 ರೂಪಾಯಿ ವಿಜಯಪುರ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಗೋಧಿ ರೇಟು ನಡೆದಿದೆ.